ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಸಾಕಷ್ಟು ಬಂಡಾಯದ ಬಿಸಿ, ಪಕ್ಷಾಂತರ ಪರ್ವಗಳು ಹಾಗೆ ಒಳಹೊಡೆತಗಳು ಸಾಕಷ್ಟು ಹೆಚ್ಚಾಗುವ ಲಕ್ಷಣಗಳು ಕಾಣುತ್ತಿವೆ. ಸ್ನೇಹಿತರೆ, ಸಾಕಷ್ಟು ಜನ ಬಹಿರಂಗವಾಗಿ ಕಾಂಗ್ರೆಸ್ನಿಂದ ಬಿಜೆಪಿಯ ಪರವಾಗಿ, ಬಿಜೆಪಿಯಿಂದ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡುತ್ತಿದ್ದಾರೆ. ಹಾಗೆಯೇ ಚುನಾವಣಾ ಫಲಿತಾಂಶ ಬರುವವರೆಗೂ ಸಾಕಷ್ಟು ಕ್ಷೇತ್ರಗಳ ಗೆಲುವು ಮತ್ತು ಸೋಲಿನ ಲೆಕ್ಕಾಚಾರಗಳನ್ನು ಅಳತೆ ಮಾಡುವುದು ಈಗ ಸ್ವಲ್ಪ ಕಷ್ಟಕರದ ಕೆಲಸವಾಗಿದೆ. ಆದರೆ ಅಂತಹ ಒಂದು ಕ್ಷೇತ್ರಗಳನ್ನು ಹೊರತುಪಡಿಸಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಯಾವ ಪಕ್ಷ ಅಥವಾ ಯಾವ ವ್ಯಕ್ತಿ ಗೆಲ್ಲಬಹುದು ಎನ್ನುವ ಅಂದಾಜುಗಳು ಕೆಲವು ಕ್ಷೇತ್ರಗಳಲ್ಲಿ ಸಿಗುತ್ತವೆ. ಅಂತಹ ಕ್ಷೇತ್ರಗಳಲ್ಲಿ ಬೆಂಗಳೂರು ಉತ್ತರ ಸಹ ಒಂದು ಎಂದು ಅಲ್ಲಿನ ಕಾರ್ಯಕರ್ತರು ಹೇಳುತ್ತಿದ್ದಾರೆ ಮತ್ತು ಜನಸಾಮಾನ್ಯರು ಸಹ ಹೇಳುತ್ತಿದ್ದಾರೆ. ಸ್ನೇಹಿತರೆ, ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಿಂದ ಗೋ ಬ್ಯಾಕ್ ಎಂದು ಘೋಷಣೆಯ ಮೂಲಕ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರವನ್ನು ಬಿಟ್ಟು ಬೆಂಗಳೂರು ಉತ್ತರಕ್ಕೆ ಕಾಲಿಟ್ಟಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಇಲ್ಲಿ ಸಾಕಷ್ಟು ಗೆಲುವಿನ ಲೆಕ್ಕಾಚಾರಗಳು ಕಷ್ಟಕರವಾಗಿವೆ ಎನ್ನುವ ಒಂದಷ್ಟು ಮಾಹಿತಿಗಳು ಲಭ್ಯವಾಗುತ್ತಿವೆ. ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದುಕೊಂಡಿದೆ. ಇನ್ನು ಉಳಿದ ಮೂರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದುಕೊಂಡಿದೆ. ಈ ಐದು ಕ್ಷೇತ್ರಗಳ ಪೈಕಿ ಇರುವಂತಹ ಎಸ್ ಟಿ ಸೋಮಶೇಖರ್ ಸಹ ಇದರಲ್ಲಿ ಒಬ್ಬರು. ಎಸ್ ಟಿ ಸೋಮಶೇಖರ್ ಅವರು ಈಗ ಈ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡುತ್ತಿದ್ದಾರೆ. ಅಲ್ಲಿ ಸಮಬಲವಾಗಿ ನಾಲ್ಕು ಜನ ಎಂ ಎಲ್ ಎಗಳು ಕಾಂಗ್ರೆಸ್ ಪರವಾಗಿ, ನಾಲ್ಕು ಜನ ಎಂ ಎಲ್ ಎಗಳು ಬಿಜೆಪಿ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎನ್ನುವಂಥ ರೀತಿ ಆಗುತ್ತದೆ. ಸ್ನೇಹಿತರೆ, ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿಯೇ ಶೋಭಾ ಕರಂದ್ಲಾಜೆ ಅವರ ವಿರುದ್ಧವಾದಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಮಾಜಿ ಸಂಸದರಾಗಿದ್ದಂತಹ ಡಿ ವಿ ಸದಾನಂದಗೌಡ ಅವರು ಸಹ ಸಾಕಷ್ಟು ಮೌನಕ್ಕೆ ಶರಣಾಗಿರುವುದು ಇಲ್ಲಿ ಶೋಭಾ ಕರಂದ್ಲಾಜೆ ಅವರ ಲೆಕ್ಕಾಚಾರಗಳನ್ನು ಬುಡಕೆಳಗೆ ಮಾಡುವಂತಹ ಒಂದಷ್ಟು ಲಕ್ಷಣಗಳು ಕಾಣ್ತವೆ. ಇದಲ್ಲದೆ ಇಲ್ಲಿಯ ಲಿಂಗಾಯತ ಸಮುದಾಯ ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಬಲ ನೀಡುವುದರಿಂದ ಹಿಂದೆ ಸರಿಯುವಂತೆ ಒಂದು ಗೌಪ್ಯ ಸಭೆಯನ್ನ ಮಾಡಲಾಗಿದೆ ಎನ್ನುವ ಮಾಹಿತಿಗಳು ಲಭ್ಯವಾಗುತ್ತಿವೆ. ಸ್ನೇಹಿತರೆ, ಅದೇನೇ ಇರಲಿ, ಅಲ್ಲಿಯ ಕೆಲವು ಕಾರ್ಯಕರ್ತರುಗಳು ವ್ಯಕ್ತಪಡಿಸಿರುವ ಆಕ್ರೋಶವೇನೆಂದರೆ ಶೋಭಾ ಕರಂದ್ಲಾಜೆ ಅವರು ಸೋತರೂ ಸಹ ಮೋದಿಯವರು ಗೆಲ್ಲುತ್ತಾರೆ ಎನ್ನುವ ಭರವಸೆ ಇದೆ ಎನ್ನುವ ಒಂದು ನಂಬಿಕೆಯ ಮೇಲೆ ಶೋಭಾ ಕರಂದ್ಲಾಜೆ ಅವರನ್ನು ಸೋಲಿಸುವ ಪಣ ತೊಟ್ಟಿದ್ದಾರೆ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಸ್ನೇಹಿತರೆ, ಇಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಗೆಲುವು ಸಾಕಷ್ಟು ಕಷ್ಟಕರವಾಗಿದೆ ಎನ್ನುವುದು ಸದ್ಯಕ್ಕೆ ತಿಳಿದು ಬರುವಂಥ ಮಾಹಿತಿ. ಇದು ಸ್ನೇಹಿತರೆ ಇವತ್ತಿನ ಒಂದು ವಿಷಯವಾಗಿತ್ತು.